ದೇಶದಲ್ಲೇ ಅತ್ಯಧಿಕ ಸಂಪತ್ತು ಹೊಂದಿರೋ ದೇವಸ್ಥಾನ ಕೇರಳದ ananta padmanabha ದೇವಸ್ಥಾನ. 2011ರಲ್ಲಿ ananta padmanabha ದೇಗುಲದ ರಹಸ್ಯ ಕೋಣೆಗಳನ್ನು ತೆರೆದಾಗ ಇಡೀ ದೇಶ ಅದನ್ನ ಬೆರಗುಗಣ್ಣುಗಳಿಂದ ನೋಡಿತ್ತು. ಅವತ್ತಿನ ಲೆಕ್ಕಾಚಾರದ ಪ್ರಕಾರ ananta padmanabha ದೇಗುಲದ ಸಂಪತ್ತು 5 ಲಕ್ಷ ಕೋಟಿಗೂ ಅಧಿಕ. 13 ವರ್ಷಗಳ ನಂತರ ಈ ಸಂಪತ್ತಿನ ಮೌಲ್ಯ 10 ಲಕ್ಷ ಕೋಟಿಯನ್ನ ಮೀರಿದೆ. ananta padmanabha ದೇಗುಲದ ರೀತಿಯಲ್ಲೇ ಪುರಿ ಜಗನ್ನಾಥ ದೇಗುಲದ ನೆಲಮಾಳಿಗೆಯಲ್ಲಿದ್ದ ರಹಸ್ಯ ಕೋಣೆಗಳನ್ನ ತೆರೆಯಲಾಗಿದೆ. ಒಡಿಶಾ ಹೈಕೋರ್ಟ್ ಆದೇಶದ ಮೇರೆಗೆ ಅಲ್ಲಿನ ಸರ್ಕಾರ ಪುರಿ ಜಗನ್ನಾಥ ದೇಗುಲದ ರಹಸ್ಯ ಕೋಣೆಗಳನ್ನ ಓಪನ್ ಮಾಡಿದೆ. 46 ವರ್ಷಗಳ ನಂತರ ಪುರಿ ಜಗನ್ನಾಥ ದೇಗುಲದ ರತ್ನ ಭಂಡಾರವನ್ನ ತೆರೆಯಲಾಗಿದೆ. 1978ರಲ್ಲಿ ಕೊನೆಯದಾಗಿ ಪುರಿ ಜಗನ್ನಾಥನ ರತ್ನ ಭಂಡಾರವನ್ನ ತೆರೆಯಲಾಗಿತ್ತು. ರತ್ನ ಭಂಡಾರ ತೆರೆದಾಗ ಅಪಾರ ಪ್ರಮಾಣದ ಚಿನ್ನ, ಬೆಳ್ಳಿ, ವಜ್ರದ ಪುರಾತನ ಕಾಲದ ಆಭರಣಗಳು ಪತ್ತೆಯಾಗಿವೆ. ರತ್ನ ಭಂಡಾರದಲ್ಲಿ ರಾಜರು, ಭಕ್ತರು ದೇವಸ್ಥಾನಕ್ಕೆ ದೇಣಿಗೆಯಾಗಿ ಕೊಟ್ಟ ಅತ್ಯಂತ ಅಪರೂಪದ ಪ್ರಾಚೀನ ಕಾಲದ ಚಿನ್ನಾಭರಣಗಳು ಪತ್ತೆಯಾಗಿವೆ. ಒಡಿಶಾದ ಪುರಿಯಲ್ಲಿರುವ ಜಗನ್ನಾಥನ ದೇವಸ್ಥಾನವನ್ನ 10ನೇ ಶತಮಾನದಲ್ಲಿ ಇಂದ್ರದ್ಯುಮ್ನ ಎಂಬ ರಾಜ ನಿರ್ಮಾಣ ಮಾಡಿದ ಇತಿಹಾಸ ಇದೆ. ಇಲ್ಲಿ ನಡೆಯೋ ಜಗನ್ನಾಥನ ಯಾತ್ರೆ ವಿಶ್ವಪ್ರಸಿದ್ಧ. ಈ ದೇವಸ್ಥಾನದಲ್ಲಿ ಶ್ರೀಕೃಷ್ಣನನ್ನ ಜಗನ್ನಾಥ ಎಂದು ಪೂಜಿಸಲಾಗುತ್ತೆ. ಬಲಭದ್ರ ಅಂದ್ರೆ ಬಲರಾಮ ಮತ್ತು ಸುಭದ್ರೆಯನ್ನ ಇಲ್ಲಿ ಪೂಜಿಸಲಾಗುತ್ತೆ. ಕೃಷ್ಣನ ಹೃದಯ ಈ ದೇವಸ್ಥಾನದಲ್ಲಿದೆ ಎಂಬ ನಂಬಿಕೆ ಇದೆ. 1978ರಲ್ಲಿ ಪುರಿ ಜಗನ್ನಾಥ ದೇಗುಲದ ರತ್ನ ಭಂಡಾರ ತೆರೆದಾಗ 71 ದಿನ ಎಣಿಕೆ ಮಾಡಲಾಗಿತ್ತು. ನೆಲಮಾಳಿಗೆಯಲ್ಲಿದ್ದ 3 ಕೋಣೆಗಳನ್ನು ತೆರೆದು ಎಣಿಕೆ ಮಾಡಲಾಗಿತ್ತು. ಅದಾದ ನಂತರ ಈಗ ಮತ್ತೆ ರತ್ನ ಭಂಡಾರ ತೆರೆಯಲಾಗಿದೆ. ರತ್ನ ಭಂಡಾರ ತೆರೆಯುವ ವಿಷಯ ಒಡಿಶಾದಲ್ಲಿ ರಾಜಕೀಯ ವಿಷಯವಾಗಿತ್ತು. ನಾವು ಅಧಿಕಾರಕ್ಕೆ ಬಂದರೆ ರತ್ನ ಭಂಡಾರ ಓಪನ್ ಮಾಡ್ತೀವಿ ಎಂದಿದ್ದರು ಪ್ರಧಾನಿ ನರೇಂದ್ರ ಮೋದಿ. ಹಿಂದಿದ್ದ ನವೀನ್ ಪಟ್ನಾಯಕ್ ಸರ್ಕಾರ ರತ್ನ ಭಂಡಾರದ ಕೀಲಿಕೈ ನಾಪತ್ತೆಯಾಗಿದೆ ಎಂದು ಹೈಕೋರ್ಟ್ಗೆ ವರದಿ ಕೊಟ್ಟಿತ್ತು. ಜಗನ್ನಾಥ ದೇಗುಲದ ಗರ್ಭಗುಡಿಯ ಸನಿಹದಲ್ಲಿರುವ ನೆಲಮಾಳಿಗೆಯಲ್ಲಿದ್ದ ರತ್ನ ಭಂಡಾರದ ಕೋಣೆಗಳನ್ನ ಈಗ ತೆರೆಯಲಾಗಿದೆ. ದೇಗುಲದ ನೆಲಮಾಳಿಗೆಯಲ್ಲಿ 2 ರತ್ನ ಭಂಡಾರಗಳಿವೆ. ಒಂದು ಹೊರಭಾಗದ ರತ್ನ ಭಂಡಾರ, ಮತ್ತೊಂದು ಒಳಭಾಗದ ರತ್ನ ಭಂಡಾರ.
ಹೊರಭಾಗದ ರತ್ನ ಭಂಡಾರದಲ್ಲಿನ ಆಭರಣಗಳನ್ನ ದಿನನಿತ್ಯದ ಬಳಕೆ, ಜಗನ್ನಾಥ ಯಾತ್ರೆ ಸಂದರ್ಭದಲ್ಲಿ ಬಳಸಲಾಗುತ್ತೆ. ಹೊರಭಂಡಾರದಲ್ಲಿ 4 ಮರದ ಪೆಟ್ಟಿಗೆಗಳಲ್ಲಿ 180 ರೀತಿಯ ಆಭರಣಗಳಿವೆ. ಚಿನ್ನ, ಬೆಳ್ಳಿ, ವಜ್ರದ ಪ್ರಾಚೀನ ಕಾಲದ ಆಭರಣಗಳು. ಕೆಲವು ಆಭರಣಗಳ ತೂಕವೇ 1 ಕೆಜಿಗೂ ಹೆಚ್ಚಿವೆ. ಹೊರಭಾಗದಲ್ಲಿರೋ ಭಂಡಾರದ ಚಿನ್ನಾಭರಣಗಳ ತೂಕವೇ 38 ಕೆಜಿ. ಒಳಭಾಗದ ಭಂಡಾರದಲ್ಲಿ 3 ಕೋಣೆಗಳಿವೆ. ಈ ಕೋಣೆಯನ್ನ 46 ವರ್ಷಗಳಿಂದ ತೆರೆದಿರಲಿಲ್ಲ. ಈ ಕೋಣೆಯ ಮುಖ್ಯ ದ್ವಾರಕ್ಕೆ 3 ಬೀಗಗಳನ್ನ ಹಾಕಲಾಗಿತ್ತು. ಕೀಲಿಕೈ ನಾಪತ್ತೆಯಾದ ಕಾರಣ 3 ಬೀಗಗಳನ್ನ ಒಡೆದು ಕೋಣೆಯನ್ನ ತೆರೆಯಲಾಗಿದೆ. ಈ ಕೋಣೆಯಲ್ಲಿನ ಸಂಪತ್ತನ್ನ ಸರ್ಪಗಳು ಕಾಯುತ್ತವೆ ಎನ್ನಲಾಗುತ್ತೆ. ಅದಕ್ಕಾಗಿ ಹಾವು ಹಿಡಿಯುವರನ್ನು ಕರೆದೊಯ್ಯಲಾಗಿತ್ತು. ಆದರೆ ಅಲ್ಲಿ ಹಾವುಗಳೇನೂ ಕಾಣಿಸಿಲ್ಲ. ಒಳಭಂಡಾರದಲ್ಲಿ 5 ಕಬ್ಬಿಣದ ಪೆಟ್ಟಿಗೆ, 6 ಮರದ ಪೆಟ್ಟಿಗೆಗಳಲ್ಲಿ ಅಪರೂಪದ ಚಿನ್ನ, ಬೆಳ್ಳಿ ಮತ್ತು ವಜ್ರದ ಆಭರಣಗಳು ಪತ್ತೆಯಾಗಿವೆ. ಒಳರತ್ನ ಭಂಡಾರದಲ್ಲಿ ಒಟ್ಟಾರೆ 180 ಚಿನ್ನಾಭರಣಗಳು ಪತ್ತೆಯಾಗಿದ್ದು, ಕೆಲವು ಆಭರಣಗಳ ತೂಕ 1ರಿಂದ 1.5 ಕೆಜಿ ತೂಕ ಇದೆ. 146 ಬೆಳ್ಳಿಯ ಆಭರಣಗಳು, ವಜ್ರದ ಆಭರಣಗಳು ಪತ್ತೆಯಾಗಿವೆ. ಒಳಭಾಗದ ರತ್ನ ಭಂಡಾರದಲ್ಲಿ ಸಿಕ್ಕ ಆಭರಣಗಳ ತೂಕ ಮತ್ತು ಮೌಲ್ಯಮಾಪನ ಇನ್ನಷ್ಟೇ ಮಾಡಬೇಕಿದೆ. ಹಾಗಿದ್ರೆ ಪುರಿ ಜಗನ್ನಾಥನ ಸಂಪತ್ತು ಎಷ್ಟು? ಪುರಿ ಜಗನ್ನಾಥನ ಹೆಸರಿನಲ್ಲಿ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ 600 ಕೋಟಿಗೂ ಹೆಚ್ಚು ಹಣ ಡಿಪಾಸಿಟ್ ಆಗಿದೆ. ಬ್ಯಾಂಕ್ನಲ್ಲಿ ಭಾರಿ ಪ್ರಮಾಣದ ಚಿನ್ನ ಕೂಡ ಡಿಪಾಸಿಟ್ ಮಾಡಲಾಗಿದೆ. ಬ್ಯಾಂಕ್ ಲಾಕರ್ಗಳಲ್ಲಿರುವ ಚಿನ್ನದ ಪ್ರಮಾಣ ಎಷ್ಟು ಅನ್ನೋದು ಇವತ್ತಿಗೂ ನಿಗೂಢ. ಭಕ್ತರು ಕೊಟ್ಟ ಚಿನ್ನವನ್ನ ದೇವಸ್ಥಾನದ ಆಡಳಿತ ಮಂಡಳಿ ಬ್ಯಾಂಕ್ಗಳಲ್ಲಿಟ್ಟಿದೆ. 6 ರಾಜ್ಯಗಳಲ್ಲಿ ಜಗನ್ನಾಥನ ಹೆಸರಿನಲ್ಲಿ 60,436 ಎಕರೆ ಭೂಮಿ ಇದೆ. ಒಡಿಶಾ, ಪಶ್ಚಿಮ ಬಂಗಾಳ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಛತ್ತೀಸ್ಗಢ, ಬಿಹಾರದಲ್ಲಿ ಜಗನ್ನಾಥನಿಗೆ ಸೇರಿದ ಭೂಮಿ ಇದೆ. ಈ ಭೂಮಿಯ ಮೌಲ್ಯವೇ 1 ಲಕ್ಷ ಕೋಟಿ ಮೀರುತ್ತೆ ಅನ್ನೋ ಅಂದಾಜಿದೆ. 1978ರಲ್ಲಿ ಮಾಡಲಾದ ಲೆಕ್ಕಾಚಾರದ ಪ್ರಕಾರ ಜಗನ್ನಾಥನ ರತ್ನ ಭಂಡಾರದಲ್ಲಿ 149 ಕೆಜಿ ಚಿನ್ನ, 258 ಕೆಜಿ ಬೆಳ್ಳಿ, 152 ಪ್ರಾಚೀನ ಚಿನ್ನದ ನಾಣ್ಯಗಳು, ಒಂದಷ್ಟು ವಜ್ರದ ಆಭರಣಗಳು ಸಿಕ್ಕಿದ್ದವು. ಪ್ರಾಚೀನ ಆಭರಣಗಳಾಗಿರೋದ್ರಿಂದ 1 ಗ್ರಾಂ ಚಿನ್ನದ ಬೆಲೆ ಎಷ್ಟು ಅನ್ನುವುದರ ಆಧಾರದ ಮೇಲೆ ಈ ಆಭರಣಗಳಿಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಒಡಿಶಾದ ಅಧಿಕಾರಿಗಳ ಪ್ರಕಾರ ದೇವಸ್ಥಾನದ ಹೆಸರಿನಲ್ಲಿರೋ ಭೂಮಿ, ಬ್ಯಾಂಕ್ನಲ್ಲಿರೋ ದುಡ್ಡು, ಚಿನ್ನಾಭರಣ ಮತ್ತು ರತ್ನ ಭಂಡಾರದಲ್ಲಿ ಸಿಕ್ಕ ಆಭರಣ ಎಲ್ಲವೂ ಸೇರಿದರೆ ಪುರಿ ಜಗನ್ನಾಥನ ಸಂಪತ್ತು 2 ಲಕ್ಷ ಕೋಟಿ ಮೀರುತ್ತೆ ಅನ್ನೋ ಅಂದಾಜಿದೆ.